ನವಲಗುಂದ ಪಟ್ಟಣದ ಮಾಡೆಲ್ ಹೈಸ್ಕೂಲ್, ಶಂಕರ್ ಕಾಲೇಜುಗಳು ಸೇರಿದಂತೆ ಆಟದ ಮೈದಾನಗಳಲ್ಲಿ ಸಂಜೆ ಆಗುತ್ತಿದ್ದಂತೆ ಬೈಕ್ಗಳಲ್ಲಿ ಬರುವ ಮದ್ಯಪಾನ ಪ್ರಿಯರು ಮೊಬೈಲ್ ಬೆಳಕಿನಲ್ಲಿಯೇ ಗುಂಪಾಗಿ ಕುಳಿತು ಮದ್ಯ ಕುಡಿಯುವ ದೃಶ್ಯ ಸಾಮಾನ್ಯವಾಗಿದೆ. ಕೆಲವೊಮ್ಮೆ ಮಧ್ಯರಾತ್ರಿಯಾದರೂ ಮದ್ಯ ಪ್ರಿಯರ ಕೂಗಾಟ, ಚೀರಾಟ ಜೋರಾಗಿರುತ್ತದೆ. ವಿದ್ಯಾರ್ಥಿಗಳು ಆಟವಾಡುವ ಆವರಣದಲ್ಲಿಯೂ ಕುಡಿದು ಬಿಸಾಡಿದ ಬಾಟಲಿಗಳ ರಾಶಿ ಕಾಣಬಹುದು. ಹೌದು, ಮಿನಿ ವಿಧಾನಸೌಧ ಎದುರು ಇರುವ ಕ್ರೀಡಾಂಗಣದ ಕತ್ತಲು ಸ್ಥಳದಲ್ಲಿ ಕುಳಿತು ಕುಡಿಯುವ ಸಂಖ್ಯೆ ಕಡಿಮೆ ಇಲ್ಲ ಎಂಬ ಆರೋಪ ಸಾರ್ವಜನಿಕರಿಂದ ಕೇಳಿಬರುತ್ತಿದೆ. ಇತಿಹಾಸವಿರುವ ಶಾಲೆಯ ಆವರಣದಲ್ಲಿ ಯಾವುದೇ ಬೆಳಕಿನ ವ್ಯವಸ್ಥೆ ಇಲ್ಲದಿರುವುದು ಕುಡಿಯುವವರಿಗೆ ಅನುಕೂಲವಾಗಿದೆ. ಇಲ್ಲಿಯೂ ಸಹ ಸಂಜೆಯಾಗುತ್ತಿದ್ದಂತೆ ಮದ್ಯಪಾನ ಮಾಡುವವರು ಒಬ್ಬೊಬ್ಬರಾಗಿ ಜಮಾವಣೆಗೊಳ್ಳುತ್ತಾರೆ ಎಂದು ಸ್ಥಳೀಯ ನಿವಾಸಿಗಳು ದೂರುತ್ತಾರೆ. Shambhu Hude news forty three India ವಾಹಿನಿಯ ಜೊತೆ ಮಾತನಾಡಿದ ವಿದ್ಯಾರ್ಥಿಗಳು, ವಿರಾಮದ ಸಮಯದಲ್ಲಿ ವಿಶಾಲವಾದ ಆಟದ ಮೈದಾನದಲ್ಲಿ ಆಟವಾಡುತ್ತಾರೆ. ಎಲ್ಲೆಂದರಲ್ಲಿ ಒಡೆದಿರುವ ಬಾಟಲಿಗಳು, ತಿಂದು ಬಿಸಾಕಿರುವ ಪ್ಲಾಸ್ಟಿಕ್ ತ್ಯಾಜ್ಯ ಮಕ್ಕಳ ಆಟಕ್ಕೆ ತೊಂದರೆ ಮಾಡುತ್ತಿದೆ. ಮಹಿಳೆಯರು ಬೆಳಗ್ಗೆ ಹಾಗೂ ಸಂಜೆಯ ವೇಳೆಗೆ ವಾಕಿಂಗ್ ಅನ್ನು ಇದೇ ಮೈದಾನದಲ್ಲಿ ಮಾಡುತ್ತಾರೆ. ಕುಡಿದ ನಂತರ ಬಾಟಲಿಯನ್ನು ಒಡೆದು ಎಲ್ಲೆಂದರಲ್ಲಿ ಚೆಲ್ಲುವ ವಿಕೃತ ಮನಸ್ಸಿನವರನ್ನು ನಿಯಂತ್ರಿಸಬೇಕೆಂಬ ಒತ್ತಾಯ ಸಾರ್ವಜನಿಕರದ್ದಾಗಿದೆ. ಶಾಲೆಯ ವಿದ್ಯಾರ್ಥಿಗಳು ಏನೂ ಅರಿಯದೇ ಮದ್ಯದ ಬಾಟಲಿಯನ್ನು ಹಿಡಿದುಕೊಂಡು ಆಟವಾಡುತ್ತಿರುವಾಗ ಶಿಕ್ಷಕರೊಬ್ಬರು ಗದರಿಸಿ ಬಾಟಲಿ ಎಸೆಯುವಂತೆ ಮಾಡಿದ ಘಟನೆಗಳು ಸಹ ಜರುಗಿವೆ.
ಇಲ್ಲಿ ಸರಾಯಿ ಕುಡಿಯೋರು ರಾತ್ರಿ ಹಾವಳಿ ಜಾಸ್ತಿ ಆಗಿದೆ. ಬೆಳಗ್ಗೆ ಎದ್ದು ಬಂದು ನಾವು ಗ್ರೌಂಡಿಗೆ ಆಟ ಆಡೋಕೆ ಬಂದಾಗ ಬಾಟ್ಲಿ ಆರಿಸಿ ದಿನ ಆಡೋದಾಗಿದೆ. ಆಮೇಲೆ ಅವನ್ನ ಕುಡಿದು ಹಾಗೆ ಹೋಗೋದಿಲ್ಲ, ಮತ್ತು ಹೊಡಿತಾರೆ. ಇಲ್ಲಿ ರಾತ್ರಿ ಸಾಯಂಕಾಲ ಗರ್ಭಿಣಿಯರು ಮತ್ತು ಮಹಿಳೆಯರು ವಾಕಿಂಗ್ ಮಾಡ್ತಿರ್ತಾರೆ, ಸಣ್ಣ ಸಣ್ಣ ಮಕ್ಕಳು ಆಟ ಆಡ್ತಿರ್ತಾರೆ. ಆಡುವಾಗ ಅವ್ರ ಕಾಲಿಗೆ ನಡ್ಲು ನಡ್ತಾವೆ. ಆಮೇಲೆ ಶಾಲಾ ಮಕ್ಕಳು ಕೂಡ ಇಲ್ಲಿ ಆಟ ಆಡ್ತಾರೆ. ಈ ಗ್ರೌಂಡ್ ತುಂಬ ಬರೀ ಬಾಟ್ಲಿಗಳ ಬಿದ್ದಿರ್ತಾವೆ. ಮುಂಜಾನೆ ಎದ್ದು ಬಂದು ನಾವು ಇವನ್ನ ಆರಿಸಿ ಒಂದು ಕಡೆ ಗುಂಪಿ ಹಾಕಿ ಮಗಳೇ ಮತ್ತೆ ರಾತ್ರಿ ಬರ್ತಾರೆ, ಮತ್ತೆ ಕುಡಿತಾರೆ. ಆಮ್ಯಾಗ ಗ್ರೌಂಡ್ಗೆ ಯಾವುದೇ ರೀತಿ ಲೈಟ್ ಇರೋದಿಲ್ಲ. ಈ ಲೈಟ್ ಇಲ್ಲದೆ ಕಾರಣಕ್ಕೆ ರಾತ್ರಿ ಕತ್ಲಕ್ಕೆ ಕುಂತು ಕುಡಿದು ಇಲ್ಲಿರುವಂಥ ಈ ವಾತಾವರಣವನ್ನು ಹದಗೆಡ್ಸಾಕತ್ತಾರ. ಇದ್ರ ಬಗ್ಗೆ ಗಂಭೀರವಾಗಿ ಒಂದಿಟ್ಟು ಗಣನೆ ತೆಗೆದುಕೊಂಡು
ಸಂಬಂಧಪಟ್ಟ ಅಧಿಕಾರಿಗಳು ಏನದಾರ.
ಅವರು ಇದನ್ನು ಮತ್ತು ಇದಕ್ಕೆ ತಂತಿ ಬೇಲಿ ಹಾಕಿಸಿ ಇಲ್ಲಿ ಒಳಗಡೆ ಯಾರು ಬರ್ಲಾರಂಗೆ ನೋಡ್ಕೋಬೇಕು. ಮತ್ತು ಲೈಟ್ ಹಾಕಿಸಿದ್ರೆ ಮಾತ್ರ ಇಲ್ಲಿ ವಾ ಎಲ್ಲ ಗರ್ಭಿಣಿಯರು ಮತ್ತು ಮಹಿಳೆಯರು ಮತ್ತು ಸಾರ್ವಜನಿಕರು ವಾಕಿಂಗ್ ಮಾಡೋಕೆ ಅನುಕೂಲ ಆಗುತ್ತೆ, ಆಟ ಆಡಲು ಅನುಕೂಲ ಆಗುತ್ತೆ, ಎಲ್ಲ ಮಕ್ಕಳಿಗೆ ಅನುಕೂಲ ಆಗುತ್ತೆ. ನಾ ಇದ್ರ ಬಗ್ಗೆ ಒಟ್ಟು ಶಾಸಕರು ಗಮನ ತಗೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕ್ರಮ ಜರುಗಿಸುವಂತೆ ಹೇಳಬೇಕು.